ಒಂದು ಹೊಸ ಕಾನ್ಸೆಪ್ಟ್ ಮಾಡಿದ್ದೀನಿ ಶಿಷ್ಯ.
ಏನ್ ಬಾಸ್ ಅದು?
ಎರಡು ಟೆಸ್ಟ್ ಟ್ಯೂಬ್ ಬೇಬುಳಿರುತ್ತೆ, ಅದಕ್ಕೆ ಟ್ಯೂಬ್ ಅಲ್ಲಿ ಇದ್ದಾಗ್ಲೇನೆ ಲವ್ ಶುರು
ಹಾ
ಅಕ್ಕ ಅಕ್ಕ ಅಕ್ಕ, ಈ ದುಡ್ಡು ಅಲ್ಲಿ ಬಿದ್ದಿತ್ತು, ನಿಮ್ದಾ?
ಆಗ್ಬಿಡುತ್ತೆ.
ನಂದಲ್ಲ ಕಣೋ.
ಅಯ್ಯೋ ಪಾಪ, ಯಾರೋ ದುಡ್ಡು ಬೀಳ್ಸ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಈಗೇನ್ ಮಾಡೋದು?
ಅಚ್ಚಚ್ಚೋ, ಇನ್ನೊಬ್ರ ಹಣ ನೀನ್ ಇಟ್ಕೊಳ್ದೆ ಯಾರ್ದು ಅಂತ ಹುಡ್ಕಿ ಕೊಡಕ್ ಹೋಗ್ತಿದ್ಯಾ ಅಲ್ವಾ? ಚೋ ಸ್ವೀಟ್.
ಬಾಸ್, ನಿಮಗ್ ಕೊಡ್ಬೇಕಾಗಿರೋ ಮುತ್ತು ಅಲ್ಲಿ Shift ಆಗೋಯ್ತು ಬಾಸ್.
ಮೀಸ್ ಫೈರ್ ಆಗ್ಬಿಡ್ತು ಕಣೋ.
ಬಾಸ್, ನನಗೊಂದು ಐಡಿಯಾ ಬಂತು.
ಹೇಳು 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 ಹೇಳು.
ಈ ಉಂಗ್ರ ಚೈನು ಎಲ್ಲ ಬಿಚ್ಕೊಂಡು ಮಿನಿ ಹತ್ರ ಹೋಗ್ತೀರಾ, ಇದು ನಿಂದಲ್ವಾ ಮಿನಿ ಅಂತ ಕೇಳ್ತೀರಾ. ಅದಕ್ಕೆ ಅವಳು ಈ ನಟ್ಟು ಬೋಲ್ಟು ಚೈನು ಇದ್ಯಾವುದು ನಂದಲ್ಲ ಕ್ರೀಶ್ ಅಂತ ಹೇಳಿ ಲಕ್ ಅಂದ್ಬಿಟ್ಟು ಒಂದ್ ಮುತ್ತು ಕೊಡ್ತಾಳ ಬಾಸ್.
ಮಿನೇ ಮೇನ್ ಮೇನ್ ಮಿನೇ.
ಏನೋ ಕ್ರಿಸ್,
ಈ ಚೈನು, ಈ ಉಂಗ್ರ ಇದೆಲ್ಲ ಹೊರಗ್ ಬಿದ್ದಿತ್ತು, ನಿಂದೆ ಅಲ್ವಾ?
ಇದು ನಂದ
ಲೇ, ಏನೇ ಅದು?
ಬಂತಲ್ಲ ಬಗ್ ಅದು ಅದು ಚೈನ್ ಉಂಗ್ರ ಎಲ್ಲ ಹೊರಗಡೆ ಬಿದ್ದಿತ್ತು, ಮಿನಿದೇನೋ ಅಂತ ಕೇಳಕ್ ಬಂದೆ. ಹ್ಮ್
ನಂದಲ್ಲ ಅಂತ.
ಯಾರೇ ಹೇಳಿದ್ದು? ಇದು ಇವಳದ್ದೇ. ಮೀನು ಮರಿ, ನಿನಗೆ ಜ್ಞಾಪಕ ಇಲ್ವೇನೆ?
ಹ್ಮ್ ಹ್ಮ್ ಹ್ಮ್
ಈ ಚೈನು ನಿನ್ನ ನಾಮಕರಣಕ್ ತಂದಿದ್ದು, ಈ ಉಂಗರಗಳೆಲ್ಲ ನೀನು ದೊಡ್ಡವಳಾದಾಗ ಹಾಕಿದ್ದು.
ಹ್ಮ್.
ಲೇ ಕೃಷ್ಣ, ಗುಪ್ತಗಾಮಿನಿ ಸೀರಿಯಲ್ ಅಲ್ಲಿ ಪಾತ್ರ ಎಳೆದು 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 ಉದ್ದ ಮಾಡಿದಕ್ಕೆ ನನ್ನ ಪವಿತ್ರ ಲೋಕೇಶ್ ಪ್ರೀತಿಯಿಂದ ಕೊಟ್ಟ ಚೈನು ಹಗಲು ರಾತ್ರಿ ಕಷ್ಟಪಟ್ಟು ಬರದ ಪಾಪ ಪಾಂಡು ಬಂದುಡ್ಡಲ್ಲಿ ತಗೊಂಡಿದ್ದ ಉಂಗ್ರಗಳು ಎಲ್ಲ ಹೊಡ್ಕೊಂಡ್ಬಿಟ್ಟಿಯಲ್ಲ ಮುದ್ಕಿ.
Thank you ಕಣ Krishna, you are a good boy.